ಹ್ಮ್.
ಈಗ ದನ ಎಲ್ಲಿ ಗಂಧ ಉಯ್ತಿದೆ, ಎಂಥದ ಬಜೆ ಗಂಧ ಉಯ್ತೈತೆ ಏನು ಅಂತ ಕೇಳ್ತಾರೆ ಮಕ್ಳು ಇವತ್ತು ಪರಿಸ್ಥಿತಿಲಿ.
ಹ್ಮ್.
ಅದು ಅವ್ರಿಗೆ ಗೊತ್ತೇ ಇಲ್ಲ, ಅದನ್ನು ತಿಳಿಸ್ಬೇಕು ಅವರು. ಅದು ತಿಳಿಸಿ
ಓಕೆ ಸರ್, ಈಗ ಈ ಒಂದು ದನಗಳ ಜಾತ್ರೆ ಬಗ್ಗೆ ಹೇಳ್ತಾ ಇದ್ರಿ, ಹಾಗೆ ರೈತರು ದನ ಕಟ್ಟಬೇಕು ಅಂತ ಹೇಳ್ತಾ ಇದ್ರಿ, ಹೇಳಿ ಸರ್.
ಹ್ಞೂ ಹ್ಞೂ ಅದು ಏನು ಗೊತ್ತಾ ಸರ್, ಈಗ ಇತ್ತೀಚಿನ ಮಕ್ಕಳುಗಳು ಏನಾಗ್ತಾ ಇದ್ದಾರೆ ಅಂದರೆ ಎಲ್ಲ ಎಜುಕೇಷನ್ ಕಡೆಗೆ ಆ ಕಡೆಗೆ ಈ ಕಡೆಗೆ ಹೋಗ್ತಾ ಇದ್ದಾರೆ.
ಹ್ಮ್.
ಮುಂದಿನ ಪೀಳಿಗೆಗೆ ಮಕ್ಕಳುಗಳಿಗೆ ದಯಮಾಡಿ ಮ ದನ ಸಾಕೋದು ಹೆಂಗೆ, ಅವರು ಅದ್ರ ಜೊತೆ ಹೊಂದಾಣಿಕೆ ಹೆಂಗೆ, ಅದ್ರ ಜೊತೆ ಯಾವ ರೀತಿ ಬೆರೆಸಬೇಕು, ಹಾಲು ಬಿಡಬೇಕು, ಇದೆಲ್ಲ ಸ್ವಲ್ಪ ಬೆಳೆಸಿಕೊಡಿ ಅವಕ್ಕೆ.
ಹಾಂ. ಹ್ಮ್. ಅನ್
ಮಕ್ಕಳಿಗೆ ಕೆಲವು ಮಕ್ಕಳುಗಳಿಗೆ ದನಗಳು ಏನು ಅಂತೆಲ್ಲ ಗೊತ್ತಿಲ್ಲ. ಕೆಲವು ಕೆಲವು ಮಕ್ಕಳು ಏನು ಟೌನಿಂದ ಬರ್ತಾಯಿದ್ರು, ಅಪ್ಪಾಜಿ ನಾನು ತೋರಿಸಿ ಕರುಗಳನ್ನ, ನನಗೆ ಗೊತ್ತಾಗ್ತಾ ಇಲ್ಲ, ಒದೆಯಿತ್ತ ಆಯಿತ್ತ, ಅವು ಕಲ್ಲೆಷ್ಟು ಕೋಡೆಷ್ಟು, ಅವಕ್ಕೆ ಮಕ್ಕಳುಗಳಿಗೆ ಗೊತ್ತೇ ಇಲ್ಲ ಸರ್ ನಿಜವಾಗ್ಲೂ.
ಹಾಂ. ಹ್ಮ್.
ಆ ಕಡೆಗೆ ಸ್ವಲ್ಪ ಗಮನ ಕೊಡಬೇಕು ಅಂತ ನನ್ನ ಅಭಿಪ್ರಾಯ.
ಓಕೆ ಓಕೆ, ನಿಮ್ಮಂಥ ಹಿರಿಯರು ಅವ್ರಿಗೆಲ್ಲ ಹೇಳ್ಕೊಡ್ಬೇಕು.
ಹ್ಞೂ, ಹೇಳ್ಕೊಡ್ಬೇಕು. ಯಾಕೆ ಅಂತಂದರೆ ಈಗ ದನ ಎಲ್ಲಿ ಗಂಧ ಉಯ್ತಿದೆ, ಎಂಥದ ಅಪ್ಪಾಜಿ ಗಂಧ ಉಯ್ತೈತೆ ಏನು ಅಂತ ಕೇಳ್ತಾರೆ ಮಕ್ಕಳು ಇವತ್ತು ಪರಿಸ್ಥಿತಿಲಿ.
ಹ್ಮ್. ಹ್ಮ್.
ಅದು ಅವ್ರಿಗೆ ಗೊತ್ತೇ ಇಲ್ಲ, ಅದನ್ನು ತಿಳಿಸ್ಬೇಕು ಅವರು. ಆ ತಿಳಿಸಿ ತಂದೆ ತಾಯಿ ಆದರು ಮಕ್ಕಳು ಎಜುಕೇಷನ್ನು ಕೊಡಲಿ, ದನಗಳ ಅಭಿಪ್ರಾಯನೂ ಕೊಡಲಿ, ದನಗಳಿಗೆ ಯಾವ ರೀತಿ ಹುಲ್ಲೆಲ್ಲ ಹಾಕ್ಬೇಕು, ಏನು ಮಾಡಬೇಕು, ಯಾಕೆ ಗಂಧ ಉಯ್ತೈತೆ ಅದು ಅಂತ ಕೇಳ್ತಾರೆ ಮಕ್ಕಳುಗಳು.
ಓಕೆ.
ಇವಾಗ ಏನು ಹೇಳೋದು ಸರ್, ಆ ಮಟ್ಟಕ್ಕಾಗೋಯ್ತು.
ಹ್ಮ್. ಹ್ಮ್.
ಮುಂದಿನ ಪೀಳಿಗೆಯಲ್ಲಿ ದನಗಳೇ ಮುಂದಕ್ಕೆ ಇಲ್ದಾಗ ಆಗೋಗ್ತಿದ್ದಾವೆ. ದಯಮಾಡಿ ಅವರು ತಂದೆ ತಾಯಿ ಆದವರು ದನ, ಆಡು, ಕುರಿ, ಕೋಳಿ ಇವೆಲ್ಲನೂ ಸ್ವಲ್ಪ ಅಭ್ಯಾಸ ಮಾಡಿಸ್ಬೇಕು ಅಂತ ನನ್ನ ಅಭಿಪ್ರಾಯ ಸರ್.
ಹ್ಮ್. ಹ್ಮ್. ಓಕೆ.
ಯಾಕೆ ಅಂತ ಅಂದರೆ ಮುಂದಿನ ಪೀಳಿಗೆಯಲ್ಲಿ ದನಗಳ ಸ್ಥಿತಿನ ಹೋಗ್ಬಿಡುತ್ತೆ ಬಹುಶಃ ಅಂತ ನನ್ನ ಅಭಿಪ್ರಾಯ, ಇಲ್ವನೋ ಬಹುಶಃ ಅಂತ ಲೆಕ್ಕ ಅಂತ ಐತೆ ನನಗೆ.
ಹ್ಮ್. ಹ್ಮ್. ಓಕೆ. ಹ್ಮ್.
ಹಾಗಾಗಿ ಅವ್ರ ದನಗಳನ್ನು ತಿಳಿ ಉಳಿಸಿ ಬೆಳೆಸಿ ಅನುಭವ ಪಡಿಸಿ ಪ್ರೀತಿಯಿಂದ ಸಾಕರ್ ಕಲಿಸ್ಬೇಕು.
ಪ್ರೀತಿಯಿಂದ ನೋಡ್ಕೊ.
ದನಗಳು ನಾವೆಷ್ಟು ಮನುಷ್ಯರು ಪ್ರೀತಿಸ ಅದಕ್ಕಿಂತ ಹೆಚ್ಚಿನ ಪ್ರೀತಿ ಮ ದನಗಳಿಗೆ ಕೊಡಬೇಕು. ಅವು ಅಷ್ಟು ನಮ್ಮನ್ನು ಪ್ರೀತಿಸ್ತವೆ. ಅದು ಸತ್ಯವಾದ ವಿಚಾರ.
ಓಕೆ.
ದಯಮಾಡಿ ಮುಂದಿನ ಮಕ್ಕಳುಗಳಿಗೆ ಹೇಳ ಹೇಳಕ್ಕೆ ಇಷ್ಟಪಡೋದಿಷ್ಟೇ, ದಯಮಾಡಿ ಮಕ್ಕಳುಗಳಿಗೆ ಈ ದನ ಸಾಕೋದು ಹೆಂಗೆ, ಏನು, ಅವು ಹಲ್ಲು ಹೆಂಗೆ, ಕೊಂಬು ಹೆಂಗೆ, ಕಿವಿ ಹೆಂಗೆ, ಅವೆಲ್ಲ ಸ್ವಲ್ಪ ಅನುಭವ ಕೊಡೋದು ಆ ಮಕ್ಕಳಿಗೆ ಅನುಭವ ಕೊಡಬೇಕು ಅಂತ ನನ್ನ ಅನುಭವ.
ಹ್ಮ್.
ಕೆಲವ್ರಿಗೆ ಗೊತ್ತೇ ಇಲ್ಲ ಬಿಡಿ. ಯಾರೋ ಒಬ್ರು ಬಂದ್ರೆ ಈಗ ಅಪ್ಪಾಜಿ ನಮ್ಮ ಎತ್ತು ನೋಡಬೇಕು, ಅಪ್ಪಾಜಿ ಯಾಕೆ ಗಂಡ ವಿಚಾರ ಅದು ಅಂತ ಕೇಳ್ತಾ ಇದ್ದಾರೆ ಆ ಹುಡುಗ.
ಹ್ಮ್. ಹಾಂ.
ಏನು ಉತ್ತರ ಹೇಳೋದಾಗ ಉತ್ತರ ಏನು ಹೇಳ್ಬೇಕು ಹೇಳಿ ಹೋಗ್ಲಿ.
ಹಾಂ. ಈಗ ರೈತರು ಮಕ್ಳಿಗೆ ಯಾವ ಥರ ನಾವು ಎಜುಕೇಶನ್ ಕೊಡ್ತೀವೋ ಅದೇ ಥರ ಎಲ್ರಿಗೂ ಕೊಡಬೇಕು ಅಂತ.
ಮ ದನ ಕೊಡಬೇಕು ಅನುಭವ. ಅನುಭವ ಅಂತಕ್ಕದ್ದು ಎಲ್ಲವೂ ಬೇಕೇ ಬೇಕು ನನ್ನ ಲೆಕ್ಕದಲ್ಲಿ.
ಹ್ಮ್.
ಮಕ್ಕಳಿಗೆ ಬರೀ ಎಜುಕೇಷನ್ ಇಂಪಾರ್ಟೆಂಟ್ ಅಲ್ಲ. ರೈತಾಪಿ ಅಂತ ಅಂದಮೇಲೆ ಇಡೀ ದೇಶಕ್ಕೆ ಅನ್ನ ಕೊಡೋದು ರೈತ. ಆ ಅನುಭವನೇ ಇಲ್ಲದವ್ರು ಏನು ಮಾಡೋದು?
ಹ್ಮ್.
ನಮ್ಮ ಊರಲ್ಲೊಬ್ಬ ಇಂಜಿನಿಯರ್ ಹುಡುಗ ಓದ್ತಾವನೆ, ಭತ್ತ ಹೆಂಗಾಗುತ್ತೆ ಅಂತ ಕೇಳಿದ್ರೆ ಈ ಪುತ್ರ ಏನು ಹೇಳೋದು ಹೇಳಿ?
ಹ್ಮ್. ಅವ್ನಿಗೆ ಹೇಳಕ್ ಬರಲ್ಲ.
ಹ್ಞೂ, ಭತ್ತ ಹೆಂಗೆ ಎಲ್ಲಿಂದ ಬಂತು? ಅವ್ರ ಅಪ್ಪಾಜಿ ಹೋದ್ರು ಮಿಲ್ಲಿಂದ ರೈಸ್ ತಗೊಬಂದು ಅನ್ನ ಹಾಕಿದ್ರೆ ಅಮ್ಮ ಮಾಡ್ಕೊಡ್ತು ಅಷ್ಟೇ. ಭತ್ತ ಹೆಂಗೆ ಬೆಳೀತಾವ್ರೆ, ಏನು ಮಾಡಬೇಕು ಅಂತ ಅವನಿಗೆ ಗೊತ್ತೇ ಇಲ್ಲ.
ಓಕೆ.
ಆ ಮಟ್ಟಕ್ಕೆ ನಾನು ಕೇಳೋದು ಮಕ್ಕಳುಗಳಿಗೆ ಎಲ್ಲ ಒಂದು ತಳಬಡಿ ಒಂಚೂರು ತಳಬಡ ಒಂಚೂರು
ಈಗ ಎಜುಕೇಶನ್ ಅಲ್ಲಿ ರೈತರ ಬಗ್ಗೆ ಒಂದು ಸಬ್ಜೆಕ್ಟ್ಗಳನ್ನ ಹಾಕ್ಬೇಕು ಅಂತ ಹೇಳ್ತೀರಾ?
ಹಾಕಬೇಕು. ಯಾಕೆ ಅಂತಂದರೆ ಬರೀ ಎಜುಕೇಷನ್ನೇ ಅಲ್ಲ ನನ್ನ ಲೆಕ್ಕದಲ್ಲಿ, ಮಗನ ಮಕ್ಕಳಿಗೆ ಏನು ಅಂತ ಪುನಃ ಅದು ಕೆಳಭಾಗದಲ್ಲಿ ಏನಿದೆ, ದನ ಕೋಳಿ ಕರ ಎಂಥದೇ ಅವೆಲ್ಲ ಸ್ವಲ್ಪ ಹೊಂದಾಣಿಕೆನ ಅವ್ರಿಗೆ ಮೈಂಡ್ ಒಳಗೆ ಹೋಗ್ಬೇಕು.
ಹ್ಮ್. ಹ್ಮ್. ಹ್ಞೂ ಹ್ಞೂ
ಈಗ ಉದಾಹರಣೆ ನಿಮ್ಗೆ ಹೇಳಲ್ವಾ, ಆ ಬದಿ ಅಕ್ಕಿ ಎಲ್ಲಿಂದ ಬರ್ತೈತಿದು ಅಂತ ಉತ್ತರ ಏನು ಹೇಳೋದು ನಿಮ್ಗೆ?
ಹೌದು.
ಅಲಂಕ ಅಲ್ಲ ಕಣಪ್ಪ, ಇದು ಗದ್ದೆ ನಾಟಿ ಮಾಡಬೇಕು, ಬಿತ್ತನೆ ತಗೊಬರ್ತದೆ, ಕುಯ್ಬೇಕು, ಮಾಡಬೇಕು, ಈ ಥರ ಎಲ್ಲ ಮಾಡಿದ್ರೆ ಮಾತ್ರ ಹಿಂಗೆ ಹಾಕ್ಬೇಕು, ಅನ್ನ ಹಾಕಿ ಬಸಿಬೇಕು, ಹಿಂಗೆಲ್ಲ ಅಂತ ಹೇಳ್ಬೇಕು ಅವನಿಗೆ.
ಹ್ಞೂ ಹ್ಞೂ
ಹೇಳಿದಾಗ ಅವ್ನಿಗೆ ತಲೆ ಒಳಗೆ ಹೋಗೋದು, ಆವಾಗ ಇದ್ದವ್ರು ಹೋಗಲ್ಲ ಅಂತ ನನ್ನ ಅಭಿಪ್ರಾಯ ಸರ್.
ಹ್ಞೂ ಓಕೆ.
ಮಕ್ಕಳು ಓದ್ತಾ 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 ಬರೀ ಎಜುಕೇಷನ್ನು ಕಂಪ್ಯೂಟರು ಇದೇ ಲೆಕ್ಕ ಹೋಗಿಬಿಟ್ಟು ಬಿಟ್ರೆ ಬಾಕಿದೇನೂ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ ಓಕೆ.
ದಯಮಾಡಿ ಸಹ ಮುಂದಿನ ಮಕ್ಕಳುಗಳಿಗೆ ಎಲ್ಲ ತಂದೆ ತಾಯಿಗೆ ಹೇಳೋ ಇಷ್ಟೇ ಇದೆ ಇಷ್ಟೇ, ಮಕ್ಕಳುಗಳಿಗೆ ಸಣ್ಣದ್ರಿಂದ ಏನು ಅಭ್ಯಾಸ ಮಾಡ್ಬೇಕು ಅದನ್ನು ಮಾಡಿಬಿಡಿ, ಆಮೇಲೆ ಕೊನೆಗೆ ಅವನೇ ಇದು ಹೇಳ್ತಾನೆ ಅಂತ ನನ್ನ ಅಭಿಪ್ರಾಯ.
ಹಾಂ ಹಾಂ ಓಕೆ.
ಸಂತೋಷ.
ಈ ಒಂದು ದನಗಳ ಜಾತ್ರೆಗೆ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಎರಡು ಜನ ಎರಡು ಜೊತೆ ಕಟ್ತೀನಿ ಸರ್.
ಇದು ನಿಮ್ದೇನಾ?
ಹೌದು, ಎರಡೆಲ್ಲ ಇದೆ.
ಏನಲ್ಲಾಗಿದೆ ಸರ್ ಇದಕ್ಕೆ? ಎರಡಲ್ಲಾಗಿದೆ.
ಮಕ್ಕಳುಗಳಿಗೆ ನೋಡಿ ಹಲ್ಲು ಅಂತ ಏನು ಅಂತ ಗೊತ್ತಿಲ್ಲ. ಉದಾಹರಣೆಗೆ ಆ ದನಗಳಿಗೆ ಎಷ್ಟು ಹಲ್ಲಿದ್ದಾವೆ ಅಂತ ಗೊತ್ತಿಲ್ಲ, ಆ ರೀತಿ ಆಗಿದೆ ಪರಿಸ್ಥಿತಿ.
ಹಾಂ ಓಕೆ. ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಏನು ಮಾಡೋದು ಅದಕ್ಕೆ ಅದು ಒಂದು ಒಂದು ಹೊತ್ತು.
ಒಂದು ಹತ್ತು ಹೇಳ್ತಿದ್ದೀರಾ?
ಹ್ಞೂ ಹ್ಞೂ ಮಾಡಿದೆ ಮಾಡಿದೆ ಮಾಡಿ ಓ ಕರೆಕ್ಟ್ ಇದೆ.
ಗಾಡಿ ಕೆಲಸ ಎಲ್ಲ ಮಾಡಿಸಿದ್ದೀರಾ? ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ? ಎರಡು ಹತ್ತು ಹೇಳ್ತಾ ಇದ್ದೀರಾ ಇದಕ್ಕೆ ರೇಟು?
ಹಾಂ ಹೌದು. ಹ್ಞೂ
ಬನ್ನಿ. ಇದಕ್ಕೆ ಏನೆಲ್ಲಾಗಿದೆ ಸರ್?
ಹಾಂ, ಇನ್ನೂ ಹಲ್ಲಾಗಿಲ್ಲ ಅವು.
ಎಷ್ಟು ವರ್ಷ?
ಇವಕ್ಕೆಲ್ಲ ಒಂದೂವರೆ, ಒಂದು ಮುಕ್ಕಾಲು ವರ್ಷ, ಎರಡು ವರ್ಷ.
ಒಂದೂವರೆ, ಒಂದು ಮುಕ್ಕಾಲು ವರ್ಷನಾ?
ಹಾಂ, ಎರಡು ವರ್ಷ. ಹ್ಞೂ ಹ್ಞೂ ಐತೆ.
ಓಕೆ. ಇದಕ್ಕೇನಾದ್ರು ಕುಂಟೆ ಗಿಂಟೆ ಎಲ್ಲ ಮಾಡಿಸಿದ್ದೀರಾ?
ಕುಂಟೆ ಮಾಡಿದ್ವಿ, ಯಾರು ಕೆಲಸ ಮಾಡಿದ್ವಿ, ಹೊಲ ಉತ್ತಿದ್ವಿ, ಎಲ್ಲಾನು ಎಲ್ಲಾನು ಮಾಡಿದ್ವಿ.
ಹಾಂ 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 ಎಲ್ಲ ಎಲ್ಲ ಕೆಲಸ ಎಲ್ಲ ಮಾಡಿಸಿದ್ದಾರೆ.
ಹ್ಞೂ, ಎಲ್ಲ ಕೆಲಸ ಎಲ್ಲ ಕೆಲಸನೂ ಮಾಡಿದ್ವಿ. ನೋಡಿ, ಕೆಳಭಾಗದಲ್ಲಿ ಇವು ದನಗಳಿಗೆ ಎಂಟಲ್ಲಿ ಇರ್ಬೇಕು ಮಿನಿಮಮ್.
ಹಾಂ ಹಾಂ
ನೋಡಿ,
ಓಕೆ.
ಹ್ಞೂ ನೋಡಿ, ಈ ಥರ ಎಂಟಲ್ಲಿ ಇರಬೇಕು, ನಾಲ್ಕು ನಾಲ್ಕು ಎಂಟಲ್ಲಿ ಇರಬೇಕು.
ಎಂಟು. ಹಾಂ
ಆರಲ್ಲೂ ಎಂಟಲ್ಲೂ ಆಗಲ್ಲ, ಎಂಟಲ್ಲಿ ಮಿನಿಮಮ್ ಇರಬೇಕು. ಮನುಷ್ಯಂಗೆ ಎಷ್ಟು ಎಷ್ಟು ಎಷ್ಟಲ್ಲೂ ಮೂವತ್ತೆರಡು, ಇವಕ್ಕೆ ಆರಲ್ಲಿ ಎಂಟಲ್ಲಿ ಇರಬೇಕು.
ಮೂವತ್ತೆರಡು.
ನೋಡಿ ನೋಡಿ ಈ ಥರ ಆ ಥರ ಇರಬೇಕು.
ಎಂಟಲ್ಲ.
ನೋಡಿ, ಈ ಥರ ಇರಬೇಕು ಎಂಟಲ್ಲು.
ಓಕೆ.
ಹಾಗಾಗಿ ಆಮೇಲೆ ಸುಳಿ ಕೋಟ ಇಲ್ಲ ಅಂತ ಎಂತ ಅಂದರೆ, ಇವಕ್ಕೆಲ್ಲ ಸುಳಿಗಳಲ್ಲಿ ಈ ನೇರದಲ್ಲೇ ಇರಬೇಕು, ಇಲ್ಲೇ ಇರಬೇಕು, ಸುಳಿ ಅಲ್ಲೇ ಇರಬೇಕು, ಆ ರೀತಿ ಇರ್ತವೆ.
ಹ್ಞೂ
ಇವೆಲ್ಲ ಅವರು ಲೆಕ್ಕಾಚಾರ ಕರೆಕ್ಟ್ ಕರೆಕ್ಟಾಗಿರಬೇಕು.
ಹಾಂ, ಇದು ಮಾಡಬೇಕು. ಓಕೆ
ಹಂಗಿದ್ರೆ ಉತ್ತಮವಾದ ಹೋರಿ ಅಂತ ಹೇಳ್ತಾ ಕರೀತಾರೆ.
ಓಕೆ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Nine six eight six double one eight one two five.
Okay.